Hi Soumya, good morning. ಹೇಗಿದ್ದೀರಾ? ತಿಂಡಿ ಆಯಿತಾ? ಸೂಪರ್ ಸೂಪರ್ ಅಂತ ಸೂಪರ್ ಕಮೆಂಟ್ ಮಾಡ್ತಾ ಇದ್ದೀರಾ. Thank you sister, thank you like ಮಾಡಿದ್ದಕ್ಕೆ. Very good morning. Super ಸಪೋರ್ಟಲ್ಲಿದ್ದೀರಾ. Thank you sister. Hi Horlicks boy, hi brother, ಹೇಗಿದ್ದೀರಾ? Good morning. Horlicks boy ಅವರು, ಸೌಮ್ಯ ಅವರು ನಿಮ್ಮನ್ನು ಕರಿತಾ ಇದ್ದಾರೆ, ಅವ್ರ ಮನೆಗೆ ಬರಬೇಕಂತೆ. ಯಾರೆಲ್ಲ ಇದ್ದೀರಾ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ತಿಂಡಿ ಆಯ್ತಾ ಸೌಮ್ಯ?
Good morning. Coffee, tea, Horlicks, Boost, ಬಾದಾಮ್ ಮಿಲ್ಕ್ ಇದರಲ್ಲಿ ಯಾವುದು ಒಂದು ಆಯಿತಾ ನಿಮ್ಮದು? ಆಯಿತಾ ಅಂತ ಕೇಳ್ತಾ ಇದ್ದಾರೆ. ಆಯಿತು, ತಿಂಡಿ ಆಯಿತು. ಹಾಯ್ ಕಲರ್ಫುಲ್ ಜಗತ್ತು, ಹೇಗಿದ್ದೀರಾ? ತಿಂಡಿ ಆಯಿತಾ? ಸೌಮ್ಯ ಅವರು ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಹಾರ್ಲಿಕ್ಸ್ ಬಾಯ್ ಅವರು, ನೀವು ನಮ್ಮ ಮನೆಗೆ ಬಂದು ಹೋದ ಮೇಲೆ ನಾನು ನಿಮ್ಮ ಎಲ್ಲರ ಮನೆಗೆ ಹೋಗು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸೌಮ್ಯ ಅವರು ಅವ್ರ ಮನೆಗೆ ಹೋಗ್ಬೇಕಂತೆ ಆವತ್ತು. ಮತ್ತೆ ನಮ್ಮದು ಚಾನಲ್ ಇಲ್ಲ, ನಾನು ಸಪೋರ್ಟ್ ಮಾತ್ರ ಮಾಡ್ತೀನಿ ಅಂದ್ರಲ್ಲ, ಇವತ್ತು ಯಾಕೆ ಹಾಗೆ ಹೇಳ್ತಿದ್ದೀರಾ? ನೀವು ಮೊದಲು ಹೋಗಬೇಕು. ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಒಂದೇ ಒಂದು ಲೈಕ್ ಬರ್ತಿದೆ. ಮೂರು ಜನ ಇದ್ದೀರಾ ಅಂತ ಕಾಣಿಸುತ್ತೆ, ಒಬ್ಬರೇ ಲೈಕ್ ಮಾಡಿರೋದು ಸೌಮ್ಯ ಅವರು. ಕಲರ್ಫುಲ್ ಜಗತ್ತು, ನೀವು ಮಾಡಿಲ್ಲ ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾರ್ಲಿಕ್ಸ್ ಬಾಯ್ ಅವರೇ, ನೀವು ಅಷ್ಟೇ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಯ್, ಯಾರೆಲ್ಲ ಹೈಡಲ್ಲಿದೆ ದಯವಿಟ್ಟು ಮೆಸೇಜ್ ಮಾಡಿ. ನಿಮ್ಮ ಮೆಸೇಜ್ ನಾನು ಓದಿಲ್ಲ ಅಂದರೆ ದಯವಿಟ್ಟು ನನಗೆ ಕಾಣಿಸ್ತಾ ಇಲ್ಲ ಅಂತ ಅರ್ಥ. ನೀವು ನನ್ನ ವಿಡಿಯೋ ನೋಡಿ ಅದಕ್ಕೆ ಕಮೆಂಟ್ ಮಾಡಿ, ನಾನು ಅಲ್ಲಿ ಬ್ಲೂ ಕೊಡ್ತೇನೆ, ನೀವು ಇಲ್ಲಿ ಮೆಸೇಜ್ ಮಾಡಬಹುದು. ನಾನು ಬಂದಿದ್ದೇನೆ ಅಂತ ಹೇಳ್ತಿದ್ದಾರೆ. ಹಾರ್ಲಿಕ್ಸ್ ಬಾಯ್ ಅವರು ಇದ್ದೀರಾ? ಸೌಮ್ಯ ಅವರು ಬಂದಿದ್ದಾರಂತೆ, ನೀವು ಬಂದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹಾಯ್ ವೀಣಾ ಅವರು ಬಂದರು. ಹಾಯ್ ಅತ್ತಿಗೆ, ಹೇಗಿದ್ದೀರಾ? ತಿಂಡಿ ಆಯ್ತಾ? ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಕಲರ್ಫುಲ್ ಜಗತ್ತು ಅವರೇ, ನಾನು ಬಂದೆ, ನೀವು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕಲರ್ಫುಲ್ ಜಗತ್ತು ಅವರು ಇದ್ದೀರಾ ಸಿಸ್ಟರ್? ಇದ್ದರೆ ನೋಡಿ, ಸೌಮ್ಯ ಅವರು ಕರೀತಾ ಇದ್ದಾರೆ, ಅವ್ರಿಗೆ ಎನ್ಕರೇಜ್ ಮಾಡಿ. ಹಾರ್ಲಿಕ್ಸ್ ಅವರು ಓಕೆ, ನಾವು ನಾಳೆ ಬರುತ್ತೇವೆ. ನಮ್ಮ ಹತ್ರ ಈಗ ನಿಮ್ಮ ಮನೆಗೆ ಬರಲು, ಬಸ್ಸಿಗೆ ಬರಲು ನನ್ನ ಹತ್ರ ಈಗ ಕಾಸಿಲ್ಲ. ಓಹೋ, ಹೌದಾ? ಪರವಾಗಿಲ್ಲ, ನಾಳೆನೇ ಹೋಗಿ ಬನ್ನಿ. ಇವತ್ತು ಒಂದ್ಸಲ ಹೋಗಿ ವಿಸಿಟ್ ಮಾಡಿ ಬನ್ನಿ, ವಿಡಿಯೋ ಮಾತ್ರ ನೋಡಿ ಬನ್ನಿ. ಬೇಕಿದ್ದರೆ ನಾಳೆ ಕನೆಕ್ಟ್ ಆಗಿ, ತೊಂದರೆ ಇಲ್ಲ. ಹಾಯ್, ನೀವೆಲ್ಲ ನನ್ನ ಕಲರ್ಫುಲ್ ಜಗತ್ತಿಗೆ ಬನ್ನಿ, ನಾನು ಎಲ್ಲರ ಮನೆಗೂ ಬರ್ತೀನಿ. ನೋಡಿ, ಕಲರ್ಫುಲ್ ಜಗತ್ ಸಿಸ್ಟರ್ ಕರಿತಾ ಇದ್ದಾರೆ ನೋಡಿ ಎಲ್ಲರನ್ನು. ಸೌಮ್ಯ ಅವರೇ ನೋಡಿ, ಕಲರ್ಫುಲ್ ಜಗತ್ತು ಅವ್ರ ಮನೆಗೆ ಬರ್ಬೇಕಂತೆ. ವೀಣಾ ಅವರು ಆಯಿತು, ನಿಮ್ದು ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ನಮ್ದು ಆಯಿತು ಸಿಸ್ಟರ್, ಪ್ಲೀಸ್ ಅಂತ ಹೇಳ್ತಾ ಇದ್ದಾರೆ ನೋಡಿ ಹಾರ್ಲಿಕ್ಸ್ ಬಾಯ್ ಅವ್ರ ಹತ್ರ ಸೌಮ್ಯ ಅವರು. ಸುಜಾತ ಜಿದ್ದಿಮನಿ ಅವ್ರು ಬಂದರು. ಹಾಯ್ ಸಿಸ್ಟರ್, ಹೇಗಿದ್ದೀರಾ? ನಿಮಗೆ ಬ್ಲೂ ಕೊಡ್ತೀನಿ ಇರಿ.
ಸುಜಾತ ಅವರೇ, ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರೆದಿರೋದಕ್ಕೆ ತುಂಬ ಖುಷಿ ಆಯಿತು. ಹೇಗಿದ್ದೀರಾ? ತಿಂಡಿ ಆಯಿತಾ ನಿಮ್ಮದು? ನಂದಾಯಿತು. ಸೆಕೆಂಡ್ ಲೈಕ್ ಅಂತ ಹೇಳ್ತಾ ಇದ್ದಾರೆ ಸುಜಾತ ಅವರೇ. ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಕಲರ್ಫುಲ್ ಜಗತ್ತು ಅವರೇ, ನೀವು ಅಷ್ಟೇ ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ನಾಲ್ಕು ಜನ ಇದ್ದೀರಾ ಅಂತ ಕಾಣಿಸುತ್ತೆ. ಯಾರ್ಯಾರು ಹೈಡಲ್ಲಿ ದಯವಿಟ್ಟು ಒಂದು ಮೆಸೇಜ್ ಮಾಡಿ, ಕಾಣಿಸಲ್ಲ ನನಗೆ ಹೈಡಲ್ಲಿರೋರು. ಓಕೆ ಸೌಮ್ಯ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಸೌಮ್ಯ ಅವರ ವೀಡಿಯೋನ ನೋಡಿ ದಯವಿಟ್ಟು ಅವ್ರಿಗೆ ವಾಪಸ್ ಮಾಡಿ. ಸುಜಾತ, ನಾನು ನಿಮ್ಮ ಮನೆಗೆ ಬಂದೆ, ನೀವು ಬನ್ನಿ ಅಂತ ಇದ್ದಾರೆ. ಹಾಯ್ ಸುಜಾತ ಅವರೇ, ನೋಡಿ ಸೌಮ್ಯ ಅವರು ನಿಮಗೆ ಕನೆಕ್ಟ್ ಆಗಿದಾರಂತೆ. ನೀವು ಅವ್ರ ಮನೆಗೆ ಹೋಗಿ ಬನ್ನಿ, ಅವ್ರ ವೀಡಿಯೋಗಳನ್ನು ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ, ಅವರನ್ನು ಎನ್ಕರೇಜ್ ಮಾಡಿ. ಫುಲ್ ವೀಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಿದ್ದಾರೆ ಸುಜಾತ ಅವರು. ಖಂಡಿತವಾಗ್ಲೂ ನನಗೆ ನೀವು ಕನೆಕ್ಟ್ ಆಗಿದ್ದೀರಾ ಇಲ್ವಾ ಅಂತ ಗೊತ್ತಿಲ್ಲ ಸುಜಾತ ಅವರೇ. ದಯವಿಟ್ಟು ನನಗೆ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ವೀಡಿಯೋನ ನೋಡಿ, ದಯವಿಟ್ಟು ಅದಕ್ಕೆ ಕಮೆಂಟ್ ಮಾಡಿ, ನಾನು ನಿಮಗೆ ವಾಪಸ್ ಕೊಡ್ತೇನೆ ಖಂಡಿತವಾಗ್ಲೂ. ಹಾರ್ಲಿಕ್ಸ್ ಬಾಯ್ ಅವರೇ, ನಿಮ್ಮ ಹೆಸರೇನು ಅಂತ ಇವತ್ತಾದರೂ ಹೇಳ್ತೀರಾ ಇಲ್ವಾ? ನಾನು ಇವಾಗ ತಾನೇ ಲೈವ್ ಸ್ಟಾರ್ಟ್ ಮಾಡಿ, ನೀವು ಸ್ಪೀಡ್ ಮೆಸೇಜ್ ಹಾಕಿದ್ರೆ ಹೇಗೆ? ಆಮೇಲೆ ಸ್ಪೀಡ್ ಮೆಸೇಜ್ ಹಾಕಿ ಲೈವ್ ಎಂಡಲ್ಲಿ ದಯವಿಟ್ಟು. ನೀವು ಸ್ಪೀಡ್ ಮೆಸೇಜ್ ಹಾಕಿದ್ರೆ ಯಾರ ಮೆಸೇಜು ಕಾಣಿಸೋದಿಲ್ಲ, ತುಂಬ ಸ್ಪೀಡಾಗಿ ಹಾಕ್ತೀರಾ ಹೇಗೆ ಅಂತ ಅವತ್ತು ನಾನು ಕೇಳಿದೆ, ನೀವು ಹೇಗೆ ಪೇಸ್ಟ್ ಮಾಡಿ ಇಷ್ಟು ಇಷ್ಟು ಸ್ಪೀಡಾಗಿ ಹಾಕ್ತೀರಾ ಅಂತ. ಅದನ್ನು ನೀವು ಹೇಳಿಲ್ಲ ನನಗೆ. ಯಾರೆಲ್ಲ ಲೈಕ್ ಮಾಡಿ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನಾನು ಯಾರ ಮೆಸೇಜ್ ಓದಿಲ್ಲ, ದಯವಿಟ್ಟು ಅವರು ನನ್ನ ವೀಡಿಯೋನ ನೋಡಿ ಕಮೆಂಟ್ ಮಾಡಿ. ಅಲ್ಲಿ ನಿಮಗೆ ಬ್ಲೂ ಕೊಡ್ತೀನಿ, ಇಲ್ಲಾಂದ್ರೆ ನಿಮ್ಗೆ ನಿಮ್ಮ ಮೆಸೇಜ್ ಹೈಡ್ ಆಗಿರುತ್ತೆ, ಕಾಣಿಸೋದಿಲ್ಲ ನನಗೆ. ಓದಿಲ್ಲದೆ ಇರೋರು ದಯವಿಟ್ಟು ಅಲ್ಲಿ ಹೋಗಿ ಮೆಸೇಜ್ ಮಾಡಿ. ನಾವು ನನ್ನ ಫೋನನ್ನು ಮಿಕ್ಸಿಗೆ ರುಬ್ಬಿ ಅದನ್ನು ನಿಮ್ಮ ಲೈವಿಗೆ ಬಂದು ಅದನ್ನು ಪೇಸ್ಟ್ ಹಾಕಿ ಕಾಪಿ ಮಾಡಿ ಹಾಕುತ್ತೇನೆ. ಓಹೋ, ನಮ್ಮ ಹತ್ರ ಅಷ್ಟೊಂದು ಮೊಬೈಲ್ ಇಲ್ಲ, ಇರೋದೇ ಒಂದು ಮೊಬೈಲು, ಮಿಕ್ಸಿಗೆ ಹಾಕೋಕೆ ಧೈರ್ಯ ಮಾಡಲ್ಲ ನಾವು. ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಲೈಕ್ ಮಾಡಿ. ಯಾವ ಊರು ನಿಮ್ಮದು ಹಾರ್ಲಿಕ್ಸ್ ಬಾಯ್ ಅವರೇ?
ಹಾಯ್, ಯಾರೆಲ್ಲ ಇದ್ದೀರಾ? ದಯವಿಟ್ಟು ಲೈವಿಗೆ ಒಂದು ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಮತ್ತೆ ಮಿಕ್ಸಿಗೆ ಹಾಕೋಕೆ ಹೋದ್ರೆ ಏನು ನೀವು? ಎರಡು ಜನ ಇದ್ದೀರಾ ಅಂತ ಕಾಣಿಸುತ್ತೆ. ಯಾರಾದ್ರೂ ಇದ್ದೀರಾ? ದಯವಿಟ್ಟು ಮೆಸೇಜ್ ಮಾಡಿ ಸ್ಪೀಡಾಗಿ. ತುಂಬ ಸ್ಪೀಡಾಗಿ ಏನು ಬೇಕಾಗಿಲ್ಲ ಸ್ಟಾರ್ಟಿಂಗಲ್ಲಿ. ನಮ್ಮದು ಬೆಂಗಳೂರಿನ ಮೋರಿ ಹತ್ರ ನಾಯಂಡಹಳ್ಳಿ ಅಂತ ಇದೆ, ಪಕ್ಕ ಇಂಗ್ಲೆಂಡ್ ಅಂತ ಒಂದು ಏರಿಯಾ ನಮ್ಮ ಊರು. ಸಾರಿ ಸಿಸ್ಟರ್, ನನಗೆ ಸ್ವಲ್ಪ ಕೆಲಸ ಇದೆ, bye. Okay sister, bye, take care. ರಾತ್ರಿ 8ರಿಂದ 9 ನಮ್ಮ ಲೈವ್ ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ ಸಿಸ್ಟರ್. ಅಂದ್ಕೊಂಡೆ ನಾನು ಮೋರಿ ಹತ್ರ ಇರೋದಕ್ಕೆ ಮೋರಿ ಕಲರ್, ಮೋರಿ ಬಗ್ಗೆ ಮಾತಾಡೋದು, ಇಲಿಗಳ ಬಗ್ಗೆ ಮಾತಾಡೋದು, ಆಮೇಲೆ ಅದೇ ಥರದ ಹಾರ್ಲಿಕ್ಸ್ ಅಂತ ಹೇಳೋದು ಅಂದ್ಕೊಂಡೆ. ಅದೇ ಮೋರಿ ನೀರೇ ತಂದು ಕೊಡ್ತೀರೇನೋ ಎಲ್ಲರಿಗೂ ಹಾರ್ಲಿಕ್ಸ್ ಅಂತ. ಕಲರ್ಫುಲ್ ನಮ್ಮ ಮನೆಗೆ ಬನ್ನಿ. ಕಲರ್ಫುಲ್ ಅವ್ರು ಬಾಯ್ ಅಂತ ಹೇಳ್ತಾರೆ ನೋಡಿ. ನೀವು ಅವ್ರಿಗೆ ವಿಡಿಯೋನ ನೋಡಿ ಅವ್ರಿಗೆ ಕಮೆಂಟ್ ಮಾಡಿ ಇಡಿ, ಅವರು ಖಂಡಿತವಾಗ್ಲೂ ವಾಪಸ್ ಮಾಡ್ತಾರೆ ನಿಮಗೆ. ಸುಜಾತ ಅವರೇ, ಸುಜಾತ ಅವರೇ, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಆಗಿ, ನಾನು ವಾಪಸ್ ಮಾಡ್ತೀನಿ ಖಂಡಿತವಾಗ್ಲೂ. ಲೈವ್ ಮುಗಿದ ನಂತರ ನೋಡಿಕೊಂಡು ವಾಪಸ್ ಮಾಡ್ತೀನಿ. ಅಯ್ಯೋ, ಎಲ್ಲರೂ ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತ ಇದ್ದರೆ ಹುಷಾರಾಗಿ ಹೋಗಿ, ಎಲ್ಲರೂ ಆ ಮನೆಯಲ್ಲಿ ನಿಮ್ಮನ್ನು ಕಟ್ಟಾಕಿ ಬಿಡ್ತಾರೆ. ಹೌದೌದು, ಕಟ್ಟಾಕೋಕ್ಕಲ್ಲ ಅಷ್ಟೊಂದು ಇದಿರಲ್ಲ ಯಾರಿಗೂ. ಒಂದ್ಸಲ ಸಡನ್ ವಿಸಿಟ್ ಕೊಟ್ಟು ಬರೋದಷ್ಟೆ. ನೀವು ನೋಡ್ಕೊಳ್ಳಿ, ಮೋರಿ ಪಕ್ಕ ಇದ್ದೀರಾ ಮತ್ತೆ. ನಾವೇನಾದ್ರು ನಿಮ್ಮ ಮನೆಗೆ ಬಂದರೆ ಮೋರಿಲಿ ಹಾಕ್ಬಿಡ್ತೀರೇನೋ ನೀವು ಅಲ್ವಾ? ನೀವು ಯಾರಾದ್ರು ನಮ್ಮ ಮನೆಗೆ ಬಂದರೆ ಮೋರಿಗೆ ತಳ್ಳಿ ಅದು ಅಂದ್ಕೊಂಡೆ ನಾನು, ಅದಕ್ಕೆ ಬರಲ್ಲಪ್ಪ, ನಂಗೆಂತ ಭಯ ನಿಮ್ಮ ಮನೆ ಹತ್ರ ಬರೋದಕ್ಕೆ. ಮೋರಿ ನೀರೇ ಕುಡಿಸಿ ನಮಗೆ ಮೋರಿಲೇ ಸ್ನಾನ ಮಾಡಿಸಿ ಕಳಿಸ್ತೀರಲ್ವ? ಮೋರಿಲಿ ತಳ್ಳಿಬಿಟ್ಟು ಒಳ್ಳೆ ನೀರು ಅಂತ ನೀವು ಅಲ್ಲೇ ಸ್ನಾನ ಮಾಡೋದಾ ಹಂಗಿದ್ರೆ? ಅದೇ ನೀರೇ ಕುಡಿಯೋದಾ?
ನಮ್ಮ ಮನೆಗೆ ತುಂಬ ಜನ ಬಂದು ಹೋಗಿದ್ದಾರೆ, ಅವನ್ನೆಲ್ಲ ಮೋರಿಲೇ ಕಳಿಸಿದ್ದೀನಿ. ಅದು ನಿಜ ನಿಜ, ನೀವು ಮಾಡಿರ್ತೀರ, ಮಾಡಿದ್ರು ಮಾಡಿರ್ಬೋದು. ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಎರಡು ಜನ ಹೈಡಲ್ಲಿದ್ದಾರೆ ಅಂತ ತೋರಿಸ್ತಾ ಇದೆ ನನಗೆ. ದಯವಿಟ್ಟು ಯಾರಿದ್ದಾರೆ ಅಂತ ಒಂದು ಮೆಸೇಜ್ ಮಾಡಿ. ಅವ್ರ ಹತ್ರ ಬಸ್ಸಿಗೂ ಕಾಸಿಲ್ಲ ಅಂತ ಹೇಳಿದವರು, ಅದಕ್ಕೋಸ್ಕರ ನಾನು ಮೋರಿ ದಾರಿಯಲ್ಲಿ ನಡ್ಕೊಂಡು ಹೋಗಿ ನಿಮ್ಮ ಮನೆಗಳು ಸಿಗುತ್ತವೆ ಅಂತ ಹೇಳಿ ಕಳಿಸಿದ್ದೇನೆ. ಓಹೋ, ಹೌದಾ? ಏನು ಮಾಡೋದು, ಹೆಣ್ಮಕ್ಳಿಗೆ ಫ್ರೀ ಬಸ್ ಇದೆ, ಬಸ್ಸಿಗೇನು ಕಾಸು ಕೊಡಬೇಕಾಗಿಲ್ಲ. ನಿಮ್ಮಂಥವ್ರೇ ಮೋರಿಲಿ ನಡ್ಕೊಂಬಂದರೆ, ನಮ್ಮಂಥವ್ರಿಗೆ ಏನು ತೊಂದರೆ ಇಲ್ಲ. ಗಾಡಿ ಇದೆಯಲ್ಲ, ಬಸ್ಸೇ ಬೇಕು ಅಂತಿಲ್ಲ. ಮತ್ತೇನು ಸಮಾಚಾರ? ಯಾರೆಲ್ಲ ಇದೆಯಲ್ಲ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಯಾರಿದ್ದೀರಾ ಮೆಸೇಜ್ ಮಾಡಿ. ಯಾರೆಲ್ಲ ಲೈಕ್ ಮಾಡಿ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಯಾರಿದ್ದೀರಾ ಹೈಡಲ್ಲಿ? ಮೆಸೇಜ್ ಮಾಡೋಕ್ಕೂ ಪುರ್ಸೊತ್ತಿಲ್ವಾ? ಹೈಡಲ್ಲಿ ಯಾಕೆ ಇರ್ತೀರಾ? ನನ್ನ ಮೆಸೇಜ್ ನಾನು ಓದಿಲ್ಲ ಅಂದರೆ ದಯವಿಟ್ಟು ಎಲ್ಲರೂ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಅವ್ರಿಗೆ ಬ್ಲೂ ಕೊಡ್ತೀನಿ. ಅಲ್ಲೇ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ಹೈಡಲ್ಲಿದ್ದವರ ಮೆಸೇಜ್ಗಳು ಕಾಣಿಸಲ್ಲ ಮೆಸೇಜ್ ಮಾಡಿದ್ರೂ. ಹಲೋ, ಯಾರಿದ್ದೀರಾ? ಯಾರಿದ್ದೀರಾ? ಮೆಸೇಜ್ ಮಾಡಿ. ನಿಮ್ಮ ಮೆಸೇಜ್ಗಳು ನನಗೆ ಕಾಣಿಸ್ತಾ ಇಲ್ಲ. ದಯವಿಟ್ಟು ನನ್ನ ಕಮೆಂಟ್ ಮಾಡಿ. ನನಗೆ ವಿಡಿಯೋವನ್ನು ನೋಡಿ, ಅಲ್ಲಿ ನಾನು ಬ್ಲೂ ಕೊಡ್ತೇನೆ ಇವಾಗಲೇ. ಹಲೋ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟ್ ಇದ್ದರೆ ನಾನು ಬ್ಲೂ ಕೊಡ್ತೇನೆ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ವಿಡಿಯೋನ ನೋಡಿ. ಇಲ್ಲಿ ನಿಮ್ಮ ಮೆಸೇಜ್ಗಳು ಹೈಡ್ ಆಗಿವೆ.
ನಿಮ್ಮ ಲೈಕ್ ಕಾಣಿಸ್ತಾ ಇದೆ, ಆದರೆ ಕಮೆಂಟ್ ಕಾಣಿಸ್ತಾ ಇಲ್ಲ ನನಗೆ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟ್ ಮಾಡಿ, ನಾನು ನಿಮಗೆ ಬ್ಲೂ ಕೊಡ್ತೇನೆ.
ಆಟ ಆಡ್ತಾ ಇರ್ತೀನಿ ನಾನು. ಅన్ని ಸೈಕಲಲ್ಲಿ ಆಟ ಆಡ್ತಮ್ಮ.
ಸೌಂಡ್ ಮಾಡಿದ್ರೆ ನಂಗೆ ಇಲ್ಲಿ ಇರಿಟೇಷನ್ ಆಗುತ್ತೆ. ಸೌಂಡ್ ಮಾಡಿ ಮಾತಾಡಿ.